ಅವ್ರಿಗೆ ಬೇಕಾಗಿರೋದು ಏನು ಅಂದರೆ ಲೇಡೀಸ್ ಸೂಪರ್ವೈಸರ್. ಏನಕ್ಕೆ ಅಂದರೆ ಕಾಸು ಕಲೆಕ್ಷನ್ಗೋಸ್ಕರ ನಮಗೆ. ಯಾಕಂದರೆ ಜೆಂಟ್ಸ್ ಯಾರು ಬಂದು ಕಲೆಕ್ಷನ್ ಮಾಡೋಕ್ಕಾಗಲ್ಲ. ಅವಳು ಮುಂದೆ ನಿಂತ್ಕೊಂಡು, ಅವಳು ನಮ್ಮ ಥರನೇ ಕೆಲಸ ಮಾಡ್ತಾ ಇದ್ದಿತ್ತು. ಅವಳು ಮುಂದೆ ನಿಂತ್ಕೊಂಡು ಕಾಸು ಕಲೆಕ್ಟ್ ಮಾಡ್ತಾ ಇದ್ದಿತ್ತು ಸರ್. ಅವಳು ಅವಳ ಹೆಸರು ಶಶಿಕಲಾ ಸರ್. ಇದು ಏನೇ ಆಗಲಿ ಅವಳು ಮನೆ ಹತ್ರನೇ ಅವಳೆ. ಅವ್ಳು ನಮಗೆ ನನಗೆ ಆಗಲಿ ನನ್ನ ಫ್ಯಾಮಿಲಿ ಆಗಲಿ ಯಾರಿಗೆ ಪ್ರಾಬ್ಲಮ್ ಬರಲಿ ಅವ್ರದ್ದೇ ಹೆಸರು ಸರ್ ಇದು. ಅವರಿಂದನೇ ಪ್ರಾಬ್ಲಮ್ಮು. ದುಡ್ಡು ಕಲೆಕ್ಷನ್ ಅವು ಎಮ್ಮನೆ ಮಾಡ್ತಾ ಇದ್ದಿತ್ತು. ಎಲ್ಲರಿಗೂ ಅವಳು ಬೆದರ್ಸೋದು ಇಷ್ಟೇನೇನೇನೆ. ಇಲ್ಲಿ ಸುಮಾರು ಜನ ಶೆಡ್ ಹಾಕೊಂಡು ಬದುಕ್ತಾ ಇದ್ರು ಬೇರೆಯಿಂದ, ಬೇರೆ ಊರಿಂದ ಬಂದು. ಆ ಶೆಡ್ಡಿಗೆ ಬೆಂಕಿ ಇಕ್ತೀನಿ ಅಂತಾನು ಹೇಳಿ ಬೆದರ್ಸವಳೆ.
ನಾವು ಇಲ್ಲಿ ಹುಲ್ ಕಟ್ ಮಾಡೋವಾಗ ಕೆಳಗಡೆ ಬಿದ್ದು ಬೋನ್ ಕ್ರಾಚಸ್ ಆಯಿತು.
ಯಾವ ಪಕ್ಕದಾಗ ಹೋದ್ರೇನು ಅವ್ರು ಹೇಳ್ತಾರೆ, ಸಾಯ್ರಿ ಸಾಯ್ರಿ ನಮ್ಗೇನು.
ಎಲ್ಲಾರನ್ನೂ ಆಚೆ ಹಾಕಿದ್ರು ಅರವತ್ತೊಂದು ಲೇಬರ್ನ.
ನಮ್ಮ ಕಡೆಯಿಂದ ಏನು ಕಳ್ತನ ಮಾಡ್ತಾ ಇದಾರೆ, ಎಕ್ಸ್ಟೋರ್ಷನ್ ಮಾಡ್ತಾ ಇದಾರೋ ಆ ಅಮೌಂಟ್ನ ನಾವು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಅದು ಒಂದೇ ಕಾರಣಕ್ಕೆ ಇವ್ರನ್ನ ಕೆಲಸದಿಂದ ನಿಲ್ಲಿಸಿದ್ದಾರೆ.
ಇದು ಬಂದು ಡಿಫೆನ್ಸ್ದು ಭಾಳ ದೊಡ್ಡ ಸಂಸ್ಥೆಗಳು. ಈ ಸಂಸ್ಥೆ ಒಳಗಡೆ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಮಾಡೋದು ಅಂತ ಇದೆಯಲ್ಲ, ಇದನ್ನು ಯಾರನ್ನು ಈ ಸಮಾಜ ಸಹಿಸಬಾರ್ದು.
ನಾವು ಇಲ್ಲಿ ಒಂಬತ್ತು ವರ್ಷ ನಿಂಕ ಹತ್ತು ಹದಿನೈದು ವರ್ಷ ನಿಂಕ ಮಾಡ್ತೀವಿ. ಅದರಲ್ಲಿ ನಮ್ಮದು ಒಂದೂವರೆ ವರ್ಷ ನಾವು ದುಡ್ಡು ರಿಟರ್ನ್ ಕೊಟ್ಟಿದ್ದೀವಿ. ಆಮೇಲೆ ಆರು ತಿಂಗ್ಳು ಆದಮೇಲೆ ನಮ್ಮದು ಐದು ಸಾವಿರ ರೂಪಾಯಿ ಚಿಲ್ಲರೆ ಕೇಳಿದರು. ನಾವು ಇಲ್ಲ ಅಂತ ಹೇಳಿದ್ಕೆ ನಮ್ಮನ್ನ ಇಂಡಿಯನ್ ಸೆಕ್ಯೂರಿಟಿ ಅವರು ಬಂದು ಮೀಟಿಂಗ್ ಮಾಡಿಲ್ಲ, ಏನು ಇನ್ಫಾರ್ಮ್ ಮಾಡಿಲ್ಲ, ತೆಗೆದ್ರು ನಮ್ಮನ್ನ. ತೆಗೆದ್ಬಿಟ್ಟು ಎಲ್ಲರನ್ನೂ ಆಚೆ ಹಾಕಿದ್ರು ಅರವತ್ತೊಂದು ಲೇಬರ್ನ. ನಮ್ಮ ಹತ್ರ ಇನ್ನೂ ಮಾತೇ ಮಾತೇ ಆಡಿಲ್ಲ ಅವ್ರು ಬಂದು.
ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಡಿ ಆರ್ ಡಿ ಒ ಇಂದ. ಡಿ ಆರ್ ಡಿ ಒಗೆ ಹತ್ತು ವರ್ಷದಿಂದ ಕೆಲಸ ಮಾಡುವಾಗ ನಮ್ಮ ಸಂಬಳವನ್ನು ನಾಲ್ಕು ಸಾವಿರದ ಇನ್ನೂರು ಕಿತ್ಕೊಂಡು ತಿಂತಾಯಿದ್ರು. ಅದನ್ನು ನಾವು ಕೇಳಿದ್ಕೆ, ನಾವು ಲೇಬರ್ ಆಫೀಸ್ವರೆಗೆ ಹೋಗಿದ್ಕೆ, ಕಂಪ್ಲೇಂಟ್ ಮಾಡಿದ್ಕೆ ಅರವತ್ತೊಂದು ಜನನ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕಿಂದ ಹೊಸ ಕಾಂಟ್ರಾಕ್ಟ್ ಬಂತು ಇಂಡಿಯನ್ ಸೆಕ್ಯೂರಿಟಿ ಅನ್ ಅಂತ. ಆ ಹೊಸ ಕಾಂಟ್ರಾಕ್ಟ್ ಬಂದಿದ್ದ ತಕ್ಷಣ ನಮ್ಮನ್ನು ನಾವು ಮಾಮೂಲಿ ಶನಿವಾರ ಕೆಲ್ಸಕ್ಕೆ ಬರಂಗೆ ಬಂದ್ರಿ. ಬಂದಿದ್ದ ತಕ್ಷಣ ಏನು ಮಾಡಿದ್ರು, ಸೆಕ್ಯೂರಿಟಿ ಅವ್ರು ಕೇಳ್ಬಿಟ್ಟು ಗೇಟ್ ಬೀಗ ಹಾಕ್ಸ್ಬಿಟ್ಟು ನಿಮ್ಮನ್ನೆಲ್ಲ ಯಾರು ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳ್ಬಿಟ್ಟವ್ರೆ. ಅವ್ರು ಯಾರು ಹೆಸ್ರು ಕೂಗ್ತಾರೋ ಅವ್ರು ಮಾತ್ರ ಒಳಗೆ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅರವತ್ತೊಂದು ಜನ ಆಚೆ ಹಾಕಿದ್ರು. ಆವತ್ತಿಂದ ಇವತ್ತವರೆಗೂ ನಾವು ಹೋರಾಡ್ತಾ ಇದ್ದೀರಿ. ನಮ್ಗೆ ನ್ಯಾಯ ಸಿಕ್ಕಬೇಕು, ನಮ್ಗೆ ಕೆಲಸ ಸಿಕ್ಕಬೇಕು. ಕೆಲಸ ಸಿಕ್ಕೋವರೆಗೂ ನಮ್ಮ ಹೋರಾಟ ಹಿಂಗೆ ಇರುತ್ತೆ.
ನಾವು ಇಲ್ಲಿ ಹುಲ್ ಕಟ್ ಮಾಡೋವಾಗ ಕೆಳಗಡೆ ಬಿದ್ದು ಬೋನ್ ಕ್ರಾಚಸ್ ಆಯಿತು. ಕ್ರಾಚಸ್ ಆದಮೇಲೆ ಮೆಡಿಕಲ್ ಲೀವ್ ಅಂತ ಕೊಟ್ಟರು. ಮೆಡಿಕಲ್ ಲೀವ್ ಆದಮೇಲೆ ತಿರ್ಗು ಮತ್ತೆ ಕೆಲ್ಸಕ್ಕೆ ಕರ್ಕೊತೀನಿ ಅಂತಂದರು. ಇ ಎಸ್ ಸಿ ಕಾರ್ಡ್ ಕೊಡು ಅಂದರೆ ಇ ಎಸ್ ಸಿ ಕಾರ್ಡು ಕೊಟ್ಟಿಲ್ಲ. ಮತ್ತೆ ಕೆಲ್ಸಕ್ಕೆ ಕರ್ಕೊತೀನಿ ಅಂದ್ಬಿಟ್ಟು ಕೆಲ್ಸಕ್ಕೂ ಕರ್ಕೊಂಡಿಲ್ಲ ಸರ್. ನಾವು ಎಲ್ಲಿಗೆ ಹೋಗಿ ಇದು ಮಾಡಬೇಕು? ಇವಾಗ ಆಪಿ ಆಪ್ರೇಷನ್ ಮಾಡಿಸ್ಬೇಕು, ಒಂದೂವರೆ ಲಕ್ಷ ಕೇಳ್ತಾ ಇದ್ದಾರೆ. ಇವಾಗ ನಮ್ಗೆ ಈ ಕೆಲಸನೂ ಇಲ್ಲ, ಇದಕ್ಕೂ ಇಲ್ಲ ಅಂದರೆ ನಾವು ಎಲ್ಲಿ ಏನು ಮಾಡ್ಬೇಕು ಸರ್? ಮನೆಗೂ ತುಂಬ ಕಷ್ಟ ಆಗಿದೆ.
ಒಂದೇ ರೀಸನ್ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮನ್ನ ಯಾರು ಲೇಬರ್ ಆಫೀಸ್ಗೆ ಹೋಗು ಅಂತ ಹೇಳಿತ್ತು, ನೀವು ಲೇಬರ್ ಆಫೀಸ್ಗೆ ಹೋಗಿದ್ದೀರಾ, ಅದರಿಂದ ನಾವು ನಿಮ್ಗೆ ಕೆಲಸ ಕೊಡಲ್ಲ. ನಾವು ನಮ್ಗೆ ಕೇಳಬೇಕಾಗಿತ್ತು ಪ್ರತಿಯೊಂದೂ ಪಿನ್ ಟು ಪಿನ್.
ನಮಗೆ ಕೆಲಸ ಕೊಟ್ಟಿದ್ರೆ ನಾವು ಲೇಬರ್ ಆಫೀಸ್ ಯಾಕೆ ಹೋಗಿದ್ದೆ?
ಅವ್ರು ನಮ್ಮ ಹತ್ರ ದುಡ್ಡು ತಗೊತಾ ಇರೋದು pin to pin. Work officer ಹೇಮಂತ್ ಪಾಂಡೆ ಅಂತ ಸರ್, ಅವರು ಗ್ರೂಪ್ ಕ್ಯಾಪ್ಟನ್, ಅವರು ವರ್ಕ್ ಆಫೀಸರ್ ಅವ್ರು ನಮಗೆ. ಅವ್ರು ನಮ್ಮ ಕ ನಮ್ಮ ನಮ್ಮ ಇನ್ಚಾರ್ಜೆ ತೊಗೊಂಡಿದ್ದಿತ್ತು. ಅವ್ರಿಗೆ ಪ್ರತಿಯೊಂದು ಅವ್ರು ತಿಂಗಳು ತಿಂಗಳು ತಗೊತಾ ಇರೋದನ್ನು ನಾವು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರೇನು ಅವ್ರು ಏನು ಆ್ಯಕ್ಷನ್ನು ತೊಗೊಂಡಿಲ್ಲ ಸರ್. ಅವರು ಬಂದು ಅಲ್ಲಿ ಒಪ್ಕೊತಾರೆ, ಆಯಿತು ನಾವು ತೊಗೊತೀರಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಂದು ಹಂಗೆ ಚೇಂಜ್ ಆಗ್ತಾರೆ. ನಾವು ಇಲ್ಲಿ ಬಂದು ನಾಯಿ ಥರ ಕಾಯ್ಕೊಂಡು ಹೋಗ್ಬೇಕು, ಅವ್ರು ತಗೊತಾರೆ ತಗೊತಾರೆ ಅಂತ. ಒಂದು ಬ ಬೋನಸ್ ಇಲ್ಲ, ಒಂದು ಅರಿಯಸ್ ಇಲ್ಲ. ಅರಿಯಸ್ ಕೊಟ್ರೆ ಇದುವರೆಗೂ ಹತ್ತು ವರ್ಷದಿಂದ ಒಂದು ಅರಿಯಸ್ ದುಡ್ಡು ಕೊಟ್ಟಿಲ್ಲ ನಮಗೆ ಅಂತ, ಒಂದು ಇ ಎಸ್ ಸಿ ಇಲ್ಲ. ಈಗ ಜಸ್ಟ್ ರೀಸನ್ ಆಗಿ ಇವಾಗೆಲ್ಲ ಇದೆಲ್ಲ ಮಾಡ್ತಾ ಇರೋಕ್ಕೋಸ್ಕರ ಒಳಗಿರೋರ್ಗೆ ಇವಾಗ ಬೊಂಬುಟ್ಟು, ಕುಡ್ಗೋಳು, ಪರ್ಕೆ ಎಲ್ಲ ಇವಾಗ ಕೊಡ್ತಾ ಇದ್ರು. ಅವಾಗೆಲ್ಲ ನಾವೇ ಖುದ್ದಾಗಿ ಕಾಸು ಕೊಟ್ಟಿಗೆ ತೊಗೊಂಬಂದು ಮಾಡ್ತಾ ಇದ್ದಿದ್ದು ಸರ್ ಕೆಲಸ. ಇಲ್ಲಿ ನಮ್ಗೆ ಏನೇ ತೊಂದರೆ ಬಂದ್ರೇನು ಅವರೇನೇನೆ ಕಾರಣ ಅಷ್ಟೇನೆ ಸರ್. ಪ್ರತಿಯೊಬ್ಬರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಡಿ ಆರ್ ಡಿ ಒದಲ್ಲಿ ಹಲವಾರು ವರ್ಷಗಳಿಂದ, ಹತ್ತು ಹದಿನೈದು ವರ್ಷದಿಂದ ಈ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕಾರ್ಮಿಕರು ಲೇಬರ್ ಡಿಪಾರ್ಟ್ಮೆಂಟಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮಗೆ ಏನು ನಮ್ಮ ಸಂಬಳದಲ್ಲಿ ವಾಪಸ್ ಇಸ್ಕೊಳ್ತಾ ಇದ್ದಾರೆ ಅಂತೇಳಿ. ಆದಮೇಲೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಇವ್ರು ಏನು ಮಾಡಿದ್ದಾರೆ, ಕಂಪ್ಲೇಂಟ್ ಆಗೋವರೆಗೂ ಈ ಹದಿನೈದು ವರ್ಷದಿಂದ ಯಾವುದೇ ಕಾಂಟ್ರಾಕ್ಟ್ಗಳು ಚೇಂಜ್ ಆಗಿರಲಿಲ್ಲ. ಸಡನ್ನಾಗಿ ಯಾವಾಗ ಕಂಪ್ಲೇಂಟ್ ಕೊಟ್ಟಾಯ್ತೋ, ಕೊಟ್ಟಾದ್ಮೇಲೆ ಅವ್ರು ಕಾಂಟ್ರಾಕ್ಟ್ ಚೇಂಜ್ ಮಾಡಿ ಹೊಸ ಕಾಂಟ್ರಾಕ್ಟ್ ತೊಗೊಂಡು ಬಂದು ನಿಮಗೆ ಕೆಲಸ ಇಲ್ಲ ಅಂತ ಹೇಳಿದ್ದಾರೆ. ಇದೊಂದು ದೊಡ್ಡ ಒಂದು ದುರಂತ ಏನು ಅಂತ ಕೇಳಿದ್ರೆ, ಈ ಥರ ಒಂದು ಸಂಬಳ ಕೊಟ್ಟು ಆ ಸಂಬಳದಲ್ಲಿ ವಾಪಸ್ ಈಸ್ಕೊಳ್ಳೋದಿದೆಯಲ್ಲ, ಇದು ಭಾಳ ಒಂದು ಅಮಾನ್ಯವಾದಂಥ ಘಟನೆ. ಇದನ್ನು ನಾವೆಲ್ಲರೂ ಈ ಸಮಾಜ ಖಂಡಿಸ್ಬೇಕು. ಅದು ಮಾತ್ರ ಅಲ್ಲ, ಡಿ ಆರ್ ಡಿ ಒದಲ್ಲಿರೋ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದೆ, ಇನ್ಕ್ಲೂಡ್ ಡೈರೆಕ್ಟರ್ಗಳಿಗೂ ಸಮೇತ ಗೊತ್ತಿದೆ. ಅವ್ರು ಅವ್ರ ಗಮನಕ್ಕೂ ತಗೊಂಡು ಬಂದಿದ್ವಿ ಈ ಥರ ಎಲ್ಲ ಆಗಿದೆ ಅಂತೇಳಿ. ಆದರೆ ದುಡ್ಡು ಇಸ್ಕೊಂಡಿರೋರ್ನೆಲ್ಲ ಒಳಗಡೆ ಇಟ್ಕೊಂಡು ಯಾರು ಈ ಥರ ಕೊಡೋದಿಲ್ಲ ಅಂತ ಹೇಳಿದ್ರು ಅವರನ್ನು ವಾಪಸ್ ಕೆಲಸಕ್ಕೆ ತಗೊಳ್ಳೋದಂಗೆ ಮಾಡಿದ್ದಾರೆ. ಇದು ಅನ್ಯಾಯ. ಅದು ಮಾತ್ರ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಯವರು ಸ್ಪಷ್ಟವಾಗಿ ಡಾಕ್ಟರ್ ಮಹದೇವಪ್ಪ ಅವರು, ಸಫಾಯಿ ಕರ್ಮಚಾರಿ ಚೇರ್ಮನ್ ಅವರು, ಅವರು ಅವರು ಸಮೇತ ಒಂದು ಆದೇಶ ಮಾಡಿದ್ದಾರೆ. ಈ ಕಾರ್ಮಿಕರು ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ಅದನ್ನು ಏಕಾಏಕಿ ಈ ಥರ ಹೆಣ್ಮಕ್ಳನ್ನು ಕೆಲಸದಿಂದ ನಿರಾಕರಣೆ ಮಾಡೋದು ತಪ್ಪಾಗುತ್ತೆ, ನೀವೆಲ್ಲ ಹಣ ವಾಪಸ್ ಕೊಡಿ ಅಂತ ಕೇಳಿದ್ದಕ್ಕೆ ಒಂದೇ ಕಾರಣಕ್ಕೋಸ್ಕರ ಇದನ್ನು ಹಾಕಿದ್ರ ತಕ್ಷಣ ಅವರಿಗೆ ಕೆಲಸ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಆ ಆದೇಶಕ್ಕೂ ಸಮೇತನೂ ಈ ಒಂದು ಡಿ ಆರ್ ಡಿ ಒ ಒಂದು ಕಿಮ್ಮತ್ತು ಕೊಡ್ತಾ ಇಲ್ಲ. ಇದಕ್ಕೆಲ್ಲ ಕಾರಣಗಳು ಬಂದು ಈ ಒಂದು ವ್ಯವಸ್ಥೆ, ಈ ಒಂದು ಭ್ರಷ್ಟ ವ್ಯವಸ್ಥೆ. ಇಂಥ ದೊಡ್ಡ ಸರ್ಕಾರಿ ಒಂದು ಆಫೀಸ್ಗಳಲ್ಲಿ ಇಷ್ಟು ಮಟ್ಟದಲ್ಲಿ ಭ್ರಷ್ಟಾಚಾರ ಈ ರಾಜಾರೋಷವಾಗಿ ನಡೀತಾ ಇದ್ರು ಅದನ್ನು ನೋಡಿ ನೋಡದಂತ ಇರೋದು ಭಾಳ ಅಕ್ಷಮ್ಯ ಅಪರಾಧ ಆಗುತ್ತೆ. ಅದು ಮಾತ್ರ ಅಲ್ಲ, ಇದು ಬಂದು ಡಿಫೆನ್ಸ್ದು ಭಾಳ ದೊಡ್ಡ ಸಂಸ್ಥೆಗಳು. ಈ ಸಂಸ್ಥೆ ಒಳಗಡೆ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಮಾಡೋದು ಅಂತ ಇದೆಯಲ್ಲ, ಇದನ್ನು ಯಾರನ್ನು ಈ ಸಮಾಜ ಸಹಿಸಬಾರ್ದು. ನಾಳೆ ಇವರು ಬೇರೆ ಏನಾದರೂ ಆಮಿಷಗಳಿಗೆ ಒಳಗಾಗಲ್ಲ ಅಂತ ಹೇಳೋದಕ್ಕೆ ನಾವು ಯಾವುದೇ ಕಾರಣ, ಯಾಕೆಂದರೆ ಕಸ ಗುಡಿಸೋ ಕಾರ್ಮಿಕರು ದುಡ್ಡೇ ತಿಂತಾರೆ ಅಂದರೆ ಇವರು ಬೇರೆಯವ್ರು ಕೊಟ್ಟರೆ ಇವರು ಬಿಡ್ತಾರೆ ಇವರು. ಅದರಿಂದ ತಕ್ಷಣ ಇದನ್ನು ಎಲ್ಲರೂ ಎನ್ಕ್ವೈರಿ ಮಾಡಬೇಕು. ಯಾರು ಇದು ತಪ್ಪಿತಸ್ಥ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಈ ಒಂದು ಅರವತ್ತೊಂದು ಜನ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಕೊಡಬೇಕು.
ಅರವತ್ತೊಂದು ಜನ ಸಫಾಯಿ ಕರ್ಮಚಾರಿಗಳು CABS D R D O central government ಅಡಿಯಲ್ಲಿ ಬರುತ್ತೆ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಡಿಯಲ್ಲಿ ಬರುತ್ತೆ. ಎಲ್ಲರೂ ಸುಮಾರು ವರ್ಷಗಳಿಂದ, ಐದು ವರ್ಷ, ಹತ್ತು ವರ್ಷ, ಅದರಿಂದ ಜಾಸ್ತಿ ಕೆಲಸ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅವ್ರ ಕಡೆಯಿಂದ ಪ್ರತಿ ತಿಂಗಳು ಅವ್ರ ಸಂಬಳ ಕೊಡೋದು ಅದರಿಂದ ಮೂರು ಸಾವಿರ ಎಂಟುನೂರು ರೂಪಾಯಿ, ಅದಾದಮೇಲೆ ನಾಲ್ಕು ಸಾವಿರ ಇನ್ನೂರು ರೂಪಾಯಿ ತಿಂಗಳು ತಿಂಗಳು ಕೊಡಬೇಕು ಅಂತ ಅವರು ಹೇಳಿದ್ದು. ಕಾರ್ಮಿಕರು ಈ ಥರ ಮಾಡ್ಬೇಕಂತ ತುಂಬ ಕಷ್ಟ ಆಗತ್ತೆ, ನಮ್ಗೆ ಮಾಡಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೊಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಈ ಅರವತ್ತೊಂದು ಜನ ಕಾರ್ಮಿಕರನ್ನ ಕೆಲಸದಿಂದ ನಿಲ್ಲಿಸಿದ್ದಾರೆ. ಯಾವುದಕ್ಕೆ? ನಮ್ಮ ಕಡೆಯಿಂದ ಏನು ಕಳ್ತನ ಮಾಡ್ತಾ ಇದ್ದಾರೆ, ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೋ ಆ ಅಮೌಂಟ್ನ ನಾವು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಅದು ಒಂದೇ ಕಾರಣಕ್ಕೆ ಇವ್ರನ್ನ ಕೆಲಸದಿಂದ ನಿಲ್ಲಿಸಿದ್ದಾರೆ. ಕೆಲಸದಿಂದ ನಿಲ್ಸಾದ್ಮೇಲೆ ಕರ್ನಾಟಕ ಸಫಾಯಿ ಕರ್ಮಚಾರಿ ಕಮಿಷನ್ ಅವರು ಒಂದು ಕೇಸ್ ದಾಖಲೆ ಮಾಡಿ ಚೇರ್ಪರ್ಸನ್ ಆದ minister of soc for social welfare doctor Mahadevappa ಅವರು ಒಂದು ಮೀಟಿಂಗ್ ಮಾಡಿ ಇವರೆಲ್ಲರನ್ನೂ ಇದ್ದು ಅಲ್ಲಿ ಅವರು ಒಂದು ಡೈರೆಕ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಮೊದಲನೇದಾಗಿ ಎಲ್ಲ ಜನನ ಕಾರ್ಮಿಕರನ್ನ ತಕ್ಷಣ ವಾಪಸ್ ತಗೋಬೇಕು ಅಂತ ಜುಲೈಯಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಎರಡನೇ ಡೈರೆಕ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಏನು ಒಂದು ಇವ್ರ ಕಡೆಯಿಂದ ಕಾಸು ಎಕ್ಸ್ಟಾರ್ಷನ್ ಆಗಿದೆಯೋ, ಕಾಸು ತಗೊಂಡಿದಾರೋ ಫೋರ್ಸಿಬ್ಲಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು, ತನಿಖೆ ಮಾಡಬೇಕು, ಮತ್ತು ಇವ್ರಿಗೆ ಏನೇನು ಬರ್ ಕಾಸು ವಾಪಸ್ ಬರಬೇಕಾಗಿದೆಯೋ ಮಾಡಬೇಕು ಅಂತ. ಒಬ್ಬೊಬ್ರಿಗೆ ಕಾಸು ನಲ್ವತ್ತಿಂದ ಎಪ್ಪತ್ತು ಸಾವಿರ ಎಪ್ಪತ್ತಿಂದ ಎಂಬತ್ತು ಸಾವಿರ ಬರಬೇಕಾಗಿದೆ. ಅಂದ್ರೆ ನಲ್ವತ್ನಾಲ್ಕು ಲಕ್ಷ ಈ ಜನ ಕಾರ್ಮಿಕರದ್ದು ಕಾಸು ಅವ್ರ ಹತ್ರ ಇದೆ. ಅದ್ರ ಬಗ್ಗೆ ಕೆಲಸ, ಅದ್ರ ಬಗ್ಗೆ ಕೇಳಿದ್ದಕ್ಕೆ ಕೆಲಸದಿಂದ ತೆಗ್ದಾಕಿ ಸಫಾಯಿ ಕರ್ಮಚಾರಿ ಕಮಿಷನ್ನು ಮತ್ತೆ ಅದು ಚೇರ್ಪರ್ಸನ್ ಆದ ಡಾಕ್ಟರ್ ಮಹದೇವಪ್ಪ ಅವರು ಡೈರೆಕ್ಷನ್ ಕೊಟ್ಟಿದ್ಮೇಲೆನೂ ಈಗ ತನಕನೂ ಕೆಲ್ಸಕ್ಕೆ ತಗೊಂಡಿಲ್ಲ ಅಂತ ಈ ನಿನ್ನೆ ಇವತ್ತು ಇಲ್ಲಿ ಕ್ಯಾಬ್ಸ್ ಹೊರಗಡೆನೆ ನಾವು ಹೋರಾಟ ಮಾಡಿದ್ದೀವಿ. ನಿನ್ನೆ ಇಲ್ಲಿ ಕೂತಿದ್ದು, ಇವತ್ತು ಬ್ಯಾರಿಕೇಡ್ ಹಾಕಿದ್ದಾರೆ. ಅಂದ್ರೆ ಕಾರ್ಮಿಕರ ಧ್ವನಿ ಕೂಡ ಕೇಳಬಾರ್ದು ಅಂತ ಈ ಒಂದು ಕೇಂದ್ರ ಸರ್ಕಾರದ ಒಂದು ಭಾಗ ಏನ್ ಹೇಳ್ತಾ ಇದೆಯೋ ಇದನ್ನ ನಾವು ಖಂಡಿಸ್ತೀವಿ. ನಾವು ಹೇಳ್ತಾ ಇರೋದು ಕಾರ್ಮಿಕರನ್ನ ತಕ್ಷಣ ಕೆಲ್ಸಕ್ಕೆ ತಗೋಬೇಕು. ಈ ಡಿ ಆರ್ ಡಿ ಒ ಏನಿದೆಯೋ ಡಿಫೆನ್ಸ್ ಮಿನಿಸ್ಟ್ರಿಗೆ ಅಡಿಯಲ್ಲಿ ಬರೋದು. ಡಿಫೆನ್ಸ್ ಮಿನಿಸ್ಟರ್ ಇದಕ್ಕೆ ಉತ್ತರ ಕೊಡಬೇಕು. ಕೇಂದ್ರ ಸರ್ಕಾರದ ಡಿಫೆನ್ಸ್ ಮಿನಿಸ್ಟರ್ ಉತ್ತರ ಕೊಡ್ಬೇಕಾಗಿರೋದು ಈ ಅರವತ್ತೊಂದು ಜನ ಕಾರ್ಮಿಕರನ್ನ ಯಾಕೆ ವಾಪಸ್ ತಗೊಂಡಿಲ್ಲ ಅಂತ, ಯಾಕೆ ಹೊರಗಡೆ ಹಾಕಿದ್ದು, ಯಾಕೆ ಇನ್ನೂ ಇವತ್ತು ತನಕ ಎನ್ಕ್ವೈರಿ ಮಾಡಿಲ್ಲ ಅಂತ ಅವ್ರ ಉತ್ತರ ಕೊಡ್ಬೇಕಾಗಿರೋದು. ಅವ್ರು ತಕ್ಷಣ ಕ್ರಮ ತಗೋಬೇಕಾಗಿರೋದು. ಅದಕ್ಕೆ ನಮ್ಮ ಹೋರಾಟ ಇವಾಗ ಸಫಾಯಿ ಕರ್ಮಚಾರಿ ಆಯೋಗದವ್ರು ಬಂದಿದ್ದಾರೆ, ಮೀಟಿಂಗ್ ಕರೆಸ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಹೋರಾಟ ಮುಂದೆ ನಡೆಯುತ್ತೆ. ನಮ್ಮ ಡಿ ಡಿಮಾಂಡ್ ಇರೋದು ತಕ್ಷಣ ಕಾರ್ಮಿಕರನ್ನ ವಾಪಸ್ ತಗೋಬೇಕು. ಡಿಫೆನ್ಸ್ ಮಿನಿಸ್ಟರ್ ತಕ್ಷಣ ಇದರಲ್ಲಿ ಗಮನ ಕೊಟ್ಬಿಟ್ಟು ಅವರು ಇವ್ರ ಈ ಕಾರ್ಮಿಕರನ್ನ ತಗೊಳ್ಳೋ ಥರ ಅವ್ರ ಆದೇಶ ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಬರ್ರಿ, ಅವರು ಕಂಪ್ನಿ ಉಂಟು, ಕಾಂಟ್ರಾಕ್ಟ್ರ್ ಉಂಟು ಅಂತ ಹೇಳ್ತಿದಾರೆ ಅವರು. ನಾವು ಆಯೋಗ ಆಗಿರೋದ್ರಿಂದ ಅವ್ರ ಬಗ್ಗೆ ನಾವು ಕೇರ್ ತಗೋಬೇಕು ಅಂತ ಅವ್ರು ಆಲ್ರೆಡಿ ನಾವೇನು ಹೇಳ್ಬೇಕು ಅದನ್ನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಕೋರ್ಟಲ್ಲಿ ಕರೆದು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಅಲ್ಲಿ ಒಪ್ಕೊಂಡು ಬಂದಿದ್ದಾರೆ, ತಗೊತೀವಿ ಅವ್ರನ್ನ ಅಂತ. ಬಂದಮೇಲೆ ಇಲ್ಲಿ ಹೇಳ್ತಾರೆ ಕಾಂಟ್ರಾಕ್ಟ್ರ್ ಉಂಟು, ಅವರುಂಟು, ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ ಅಂತ.
ಈಗ ಡೈರೆಕ್ಟ್ರು ಇಲ್ಲ ಇವಾಗ ಇವತ್ತು, ಅದಕ್ಕೆ ಡೈರೆಕ್ಟ್ರು ಬರ್ತಾರೆ ಎಂಟನೇ ತಾರೀಕು ಆದಮೇಲೆ. ಆವಾಗ ಮತ್ತೊಂದು ಮೀಟಿಂಗ್ ಕರೆದ್ಬಿಟ್ಟು ಅವರು ಡಿಸಿಷನ್ ಮೇಕಿಂಗ್ ಅಥಾರಿಟಿ, ಸೊ ಅವ್ರು ಬಂದಮೇಲೆ ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ತೀವಿ, ಅಲ್ಲಿ ಮಾತಾಡೋಣ ಅಂತ ಹೇಳಿದ್ದಾರೆ. ಪರಿಹಾರ ಅವ್ರಿಗೆ ಪರಿಹಾರ ಸಿಗಬೇಕು, ಅವ್ರಿಗೆ ವಾಪಸ್ ತಗೋಬೇಕು ಅವ್ರು. ಆ ಥರ ಇಂಟಿಮೇ ವಿತೌಟು ತ್ರೀ ಮಂತ್ಸು ಇಂಟಿಮೇಷನ್ ಕೊಡ್ದಲೇ ಅವ್ರು ತೆಗಿಯಂಗಿಲ್ಲ, ತೆಗ್ದಿದ್ದಾರೆ. ಆದ್ರೂ ಅವ್ರು ಒಪ್ಕೊಳ್ತಾ ಇಲ್ಲ ಅವ್ರ ತಪ್ಪನ್ನು. ಅದೊಂದು ಡಿಸಿಷನ್ ತೊಗೊಂಡು ಅವ್ರಿಗೆ ನ್ಯಾಯ ಸಿಗುತ್ತೆ, ಅವ್ರು ತಗೋಬೇಕಷ್ಟೇ ಡಿಸಿಷನ್ನು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.